ಭುಗಿಲೆದ್ದ ಪಂಚಮಸಾಲಿಗರ ಪ್ರತಿಭಟನೆ. ಮಹಾಲಿಂಗಪುರದಲ್ಲಿ ಮಹಾ ಹೋರಾಟ. ಪಂಚಮಸಾಲಿ ಸಮಾಜದ ಮೇಲೆ ನಡೆದ ಲಾಠಿ ಪ್ರಹಾರ ಖಂಡಿಸಿ ಮಹಾಲಿಂಗಪುರದಲ್ಲೂ ಪ್ರತಿಭಟನೆ ಜೋರಾಗಿತ್ತು. ರಸ್ತೆ ತಡೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. 2A ಮೀಸಲಾತಿಗಾಗಿ ಬೆಳಗಾವಿಯಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಸ್ವಾಮೀಜಿಗಳು, ಮುಖಂಡರ ಮೇಲೆ ನಡೆದ ದೌರ್ಜನ್ಯ ಸಹಿಸಲಾಗಲ್ಲ ಅಂತ ಮುಖಂಡರು ಆಕ್ರೋಶ ಹೊರಹಾಕಿದ್ರು.
ಇವತ್ತು ದಿವಸ ಆ ದಿನದ ಒಂದು ಸಾಂಕೇತಿಕ ಕರಾಳ ದಿನದ ಒಂದು ಪ್ರತಿಭಟನೆಗಾಗಿ ನಾವು ಇವತ್ತೆಲ್ಲರೂ ರಾಜ್ಯದ ತುಂಬ ಎಲ್ಲ ಕಡೆಗೆ ರಸ್ತಾ ರೋಕವನ್ನು ಮಾಡಿ ಪ್ರತಿಭಟನೆಯನ್ನು ಮಾಡಬೇಕು ಅಂತೇಳಿ ನಮ್ಮ ಪಂಚಮಸಾಲಿ ಪೀಠದ ಜಗದ್ಗುರುಗಳಾದ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಹಾಗೂ ನಮ್ಮ ಸಮಾಜದ ಎಲ್ಲ ನಾಯಕರು ಇವತ್ತು ದಿವಸ ರಾಜ್ಯದ ತುಂಬ ಪ್ರತಿಭಟನೆಗೆ ಹಾಗೂ ರಸ್ತೆ ರೋಕೋ ಚಳವಳಿಗೆ ಒಂದು ಕರೆಯನ್ನು ಕೊಟ್ಟಿದ್ದು, ಆ ವಿಚಾರವಾಗಿ ನಾವೆಲ್ಲರೂ ಇವತ್ತು ದಿವಸ ಈ ಮಹಾಲಿಂಗಪುರ ಬಂದನ್ನ ಇಲ್ಲಿ ರಸ್ತೆ ತಡೆಯನ್ನು ಮಾಡಿ ನಮ್ಮ ಸಮಾಜದ ಪ್ರತಿಭಟನೆಯನ್ನ ರಾಜ್ಯಕ್ಕೆ, ಸರ್ಕಾರಕ್ಕೆ ಹೆಚ್ಚಿನ ಒತ್ತಡವನ್ನು ಹಾಕುವ ನಿಟ್ಟಿನಲ್ಲಿ ನಾವು ಈ ಪ್ರತಿಭಟನೆಯನ್ನು ಮಾಡೋಣ ಅಂತ ಹೇಳಿ ತಮ್ಮೆಲ್ಲರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೀವಿ.
ಕಿತ್ತೂರು ಚೆನ್ನಮ್ಮ ವೃತ್ತದ ಬಳಿ ಬೃಹತ್ ಸಂಖ್ಯೆಯಲ್ಲಿ ಪಂಚಮಸಾಲಿ ಸಮುದಾಯದವರು ಜಮಾಯಿಸಿದ್ರು. ಟೈರ್ಗೆ ಬೆಂಕಿ ಹಚ್ಚಿ ಉಗ್ರವಾಗಿ ಘಟನೆಯನ್ನ ಖಂಡಿಸಿದ್ರು. ಜೀವ ಬಿಟ್ಟೇವು, ಮೀಸಲಾತಿ ಬಿಡಲ್ಲ, ಪಡೆದೇ ತೀರ್ತೇವೆ ಅಂತ ಘೋಷಣೆಗಳನ್ನ ಕೂಗಿದ್ರು. ಪ್ರಮುಖ ರಸ್ತೆ ಮಧ್ಯದಲ್ಲಿಯೇ ಕುಳಿತು ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟಿಸಿದ್ರು. Rajendra Navi, Run TV News, Mahalingapur. ಹಬ್ಬ ಅಂದ್ರೆ ಚಂದ ಚಂದದ ಬಟ್ಟೆಗಳನ್ನ ಕೊಳ್ಳೋದು ಎಲ್ಲರಿಗೂ ಆಸೆ. ಹಾಗಾದ್ರೆ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಾ? ಬೆಸ್ಟ್ ಬಟ್ಟೆಗಳಿಗಾಗಿ ಬನ್ನಿ ಅನುಪಮ ಕಲೆಕ್ಷನ್ಸ್ಗೆ. ಎಲ್ಲಾ ಖರೀದಿಯ ಮೇಲೆ ಪಡೆಯಿರಿ 30% ಡಿಸ್ಕೌಂಟ್. ಎಲ್ಲಾ ತರಹದ branded suiting, shirting, fancy sarees, readymade men's wear, ladies wear, kids wear, under garments, ಮದುವೆಯ ಕಲೆಕ್ಷನ್ಸ್ ಹಾಗೂ ಎಲ್ಲಾ ಬಟ್ಟೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ದೀಪಾವಳಿಯ ಸಂಭ್ರಮ ಮತ್ತಷ್ಟು ಹೆಚ್ಚಿಸಲು ಇಂದೇ ಭೇಟಿ ನೀಡಿ ಅನುಪಮ ಕಲೆಕ್ಷನ್ಸ್, ರನ್ನ ಸರ್ಕಲ್, ತಳೆವಾಡ ಟವರ್ಸ್, ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದಗಡೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.